ರಾತ್ರಿ ಹೊತ್ತು ಊಟನ ಮಾಡದೇ ಇರೋದ್ರಿಂದ ನೈಸರ್ಗಿಕವಾಗಿ ಕ್ಯಾಲರಿ ಕಮ್ಮಿಯಾಗಿ ತೂಕ ಕಮ್ಮಿ ಆಗುತ್ತೆ ಅಂತ ಹೇಳಿ ತುಂಬ ಜನ ರಾತ್ರಿ ಹೊತ್ತು ಊಟ ಮಾಡೋದೇ ಇಲ್ಲ. ಆದರೆ ನಿಮಗೆ ಗೊತ್ತಾ, ರಾತ್ರಿ ಹೊತ್ತು ಊಟ ಮಾಡದೇ ಇರೋದು ಒಳ್ಳೇದಕ್ಕಿಂತ ಹೆಚ್ಚು ನಮ್ಮ ದೇಹಕ್ಕೆ ಹಾನಿಯನ್ನು ಉಂಟು ಮಾಡುತ್ತದೆ. ಕೆಲವೊಮ್ಮೆ ತ್ವರಿತ ತೂಕ ನಷ್ಟ ಆದ್ರೂ ನಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಾಗುವಂಥ ಚಾನ್ಸಸ್ ಇರುತ್ತೆ. ರಾತ್ರಿ ಊಟ ಮಾಡದೇ ಇರೋದು ನಮ್ಮ ಬ್ಲಡ್ಡಲ್ಲಿ ಗ್ಲೂಕೋಸ್ ಲೆವೆಲ್ ಏರುಪೇರಾಗಿ ಸಾಕಷ್ಟು ಒತ್ತಡವನ್ನು ಇದು ಉಂಟು ಮಾಡುತ್ತದೆ. ರಾತ್ರಿ ಹೊತ್ತು ಊಟ ಮಾಡದೇ ಇರೋದು ನಮ್ಮ ದೇಹದಲ್ಲಿ ಕಾರ್ಟಿಸಾಲ್ ಲೆವೆಲ್ನ ಉತ್ಪಾದನೆಯನ್ನು ಜಾಸ್ತಿ ಮಾಡುತ್ತೆ. ಜೊತೆಗೆ ಹಸಿವು ಹೆಚ್ಚಾಗುತ್ತೆ ಮತ್ತು ಒತ್ತಡ ಜಾಸ್ತಿ ಆಗುತ್ತೆ. ಹಸಿವು ಹೆಚ್ಚಾದಾಗ ದೇಹದ ಚಯಾಪಚಯ ಕ್ರಿಯೆ ಸ್ಲೋ ಆಗುತ್ತೆ. ಇದು ಕೊಬ್ಬಿನ ಶೇಖರಣೆಗೆ ಕಾರಣ ಆಗುತ್ತೆ. ಜೊತೆಗೆ ನಮ್ಮ ತೂಕ ಕೂಡ ಹೆಚ್ಚಾಗೋ ಚಾನ್ಸಸ್ ಇರುತ್ತೆ. ಅದ್ರ ಜೊತೆ ಜೊತೆಗೆ ರಾತ್ರಿ ಹೊತ್ತು ಊಟ ಮಾಡದೆ ಇರೋದ್ರಿಂದ ಪೌಷ್ಟಿಕಾಂಶದ ಕೊರತೆ ಕೂಡ ಜಾಸ್ತಿ ಆಗುತ್ತೆ. ಮಕ್ಕಳು, ಹದಿಹರೆಯದವರು, ಗರ್ಭಿಣಿಯರು, ವಯಸ್ಸಾದವರು, ಜೊತೆಗೆ ಟೈಪ್ ಒನ್ ಡಯಾಬಿಟಿಸ್ ಇರುವಂಥವ್ರು, ಖಿನ್ನತೆ, ಮಾನಸಿಕ ಒತ್ತಡ ಇರುವಂಥವ್ರು ರಾತ್ರಿ ಹೊತ್ತು ಊಟನ ಬಿಡಲೇಬಾರ್ದು. Thank you.